ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಲಬುರಗಿ ನಗರದಲ್ಲಿ swami vivekananda ಅವರ ನೂರ ಅರವತ್ಮೂರನೇ ಜಯಂತಿ ಉತ್ಸವದ ಪ್ರಯುಕ್ತ swami vivekananda ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರೊಫೆಸರ್ ನರೇಂದ್ರ ಬಡಶೇಷಿ ಅವರು ರ್ಯಾಲಿಗೆ ಚಾಲನೆಯನ್ನ ನೀಡಿದರು. ಸರಿಸುಮಾರು ಏಳ್ನೂರು ವಿದ್ಯಾರ್ಥಿಗಳು ರಾಷ್ಟ್ರೀಯ ಧ್ವಜ ಮತ್ತು ದೇಶಭಕ್ತಿ ಗೀತೆ ನುಡಿಯುತ್ತಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. swami vivekananda ಉಲ್ಲೇಖವುಳ್ಳ ಐದು ಸಾವಿರ ಕರಪತ್ರಗಳನ್ನ ಸಾರ್ವಜನಿಕರಿಗೆ ಹಂಚಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರವೀಣ್ ನಾಯಕ್ ಹಾಗೂ ಶಿಕ್ಷಕರಾದ ಮೋಹನ್ ರಾಥೋಡ್, ಅಜಯ್ ಕುಮಾರ್ ಶೆಟ್ಟಿ, ಆಸಿಕ್ ರೆಡ್ಡಿ, ಬಸವರಾಜ್ ಹಿರೇಮಠ, ಸುದರ್ಶನ್ ಸ್ವಾಮಿ, ರಾಜಶೇಖರ್ ಹವಲ್ದಾರ್, ಬಸಯ್ಯ ಸ್ವಾಮಿ, ರಾಜೇಶ್ವರಿ ನೀಲಮ್ಮ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ Vittal M A Pujari, news twenty six Kannada, Kalaburagi.
ನೀವೇ ಸ್ವಲ್ಪ ಹಿಂದ್ ತಗೊಂಡೆ ಕವರ್ ಮಾಡಿ, ಸ್ವಲ್ಪ ಹಿಂದ್ ಸರಿ ನೀವೇ.
ಏನೋ ಅಂತ ನೋಡೋಣ.
And I don't really know what comes next. I'm just doing my best, even though I'm so stressed out. Everything just feels like a test that I fail, so depressed when I can't seem to get out. But something deep inside won't let me quit. I swear that I'm inspired by all this shit. Tell me that I can and I won't. That's what guides me the most. Fuck your
ನಮಸ್ಕಾರ. ಇಂದು swami vivekananda ರ ಒಂದೂರ ಅರವತ್ತ್ಮೂರನೇ ಜಯಂತಿ ಅಂಗವಾಗಿ ನಮ್ಮ college Vivekananda Institute of Management ವತಿಯಿಂದ ಪ್ರತಿ ವರ್ಷದಂತೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೆವು. ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿ ಬಂಬು ಬಜಾರ್ ಹತ್ರದಿಂದ ಶುರುವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಕೋರ್ಟ್ ಮುಖಾಂತರ ಆನಂದ್ ಹೋಟೆಲ್ ಸರ್ಕಲಿಂದ ಕಾಲೇಜ್ವರೆಗೂ ಈ ಮೆರವಣಿಗೆ ಸಾಗಿದೆ. ಸುಮಾರು ಆರುನೂರು ಜನ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ಪಾಲ್ಗೊಂಡಿದ್ದರು. ಪ್ರತಿ ವರ್ಷ ಎರಡು ಸಾವಿರದ ಎಂಟರಿಂದ ನಾವು ಈ ರ್ಯಾಲಿಯನ್ನು ಹನ್ನೆರಡನೇ ಜನವರಿಯಂದು ತಗೊಂಡು ಬರುತ್ತೇವೆ. ಇವತ್ತು ಪ್ರೊಫೆಸರ್ ನರೇಂದ್ರ ಬಡಶೇಷಿ ಅವರು ಈ ರ್ಯಾಲಿಯನ್ನು ಚಾಲನೆ ನೀಡಿದರು. ಎಲ್ಲ ಹುಡುಗರು ಒಳ್ಳೆಯಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮೀಡಿಯಾ ಬಂದು ಅವರು ಬಂದು ಕವರೇಜ್ ಸರಿಯಾಗಿ ಕೊಟ್ಟಿದ್ದಾರೆ ಹಾಗೂ ಪೊಲೀಸ್ ಸಿಬ್ಬಂದಿಯವರು ನಮಗೆ ಸರಿಯಾಗಿ ಪ್ರೊಟೆಕ್ಷನ್ ಕೊಟ್ಟು ಸರಿಯಾಗಿ ಸಾಗ ಸಾಗಿಸುವಂತೆ ಮಾಡಿದರು. ಅದಕ್ಕೆ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಅವರು ಪ್ರತಿ ವರ್ಷ ನಮಗಿದು ಮಾಡಲು ಸಪೋರ್ಟ್ ಮಾಡ್ತಾರೆ, ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಮ್ಮ ಕಾಲೇಜ್ ಎಲ್ಲ ಸಿಬ್ಬಂದಿಗಳು ಪಾರ್ಟಿಸಿಪೇಟ್ ಮಾಡಿ ಈ ಯಶ್ ರ್ಯಾಲಿಯನ್ನು ಯಶಸ್ವಿಗೊಳಿಸಲು ಅವರ ಮುಖ್ಯ ಪಾತ್ರವಿದೆ, ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಎರಡು ಸಾವಿರದ ಎಂಟರಿಂದ ಪ್ರತಿ ವರ್ಷ, ಕೇವಲ ಕೋವಿಡ್ ಇದ್ದಾಗ ಮತ್ತು ಪರೀಕ್ಷೆ ಇದ್ದಾಗ ಎರಡು ವರ್ಷ ಮಾತ್ರ ಬಿಟ್ಟು ಬೇರೆ ಎಲ್ಲ ವರ್ಷ ಈ ರ್ಯಾಲಿಯನ್ನು ತಗೊಂಡು ಬರ್ತಾ ಇದ್ದೇವೆ. ಆ ರ್ಯಾಲಿಯಲ್ಲಿ vivekananda ಕರಪತ್ರಗಳನ್ನು ಜನಸಾಮಾನ್ಯರಿಗೆ ಹಂಚುತ್ತೇವೆ.
ಆ, ಕರಪತ್ರಗಳು ಸುಮಾರು ಆರು ಸಾವಿರ ಹಂಚಿದ್ದೇವೆ ಸರ್ ಇವತ್ತು. ಇವತ್ತು ಆರು ಸಾವಿರ. ರ್ಯಾಲಿ ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿ ಸು ಬಾಂಬು ಬಜಾರ್ ಹತ್ರದಿಂದ, ಅಲ್ಲಿಂದ ಜಗತ್ ಸರ್ಕಲ್, ಜಗತ್ ಸರ್ಕಲಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತ, ಅಲ್ಲಿಂದ ಕೋರ್ಟ್, ಕೋರ್ಟ್ಲಿಂದ ಆನಂದ್ ಹೋಟೆಲ್ ಸರ್ಕಲ್, ಅಲ್ಲಿಂದ ನಮ್ಮ ಕಾಲೇಜ್ವರೆಗೂ ಈ ರ್ಯಾಲಿಯನ್ನು ತೊಗೊಂಡು ಬಂದಿವಿ. ಸುಮಾರು ಆರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲ, ಎರಡು ಸಾವಿರ ಆರಲ್ಲಿ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆಯ್ತು ರೀ. ಎರಡು ಸಾವಿರದ ಎಂಟರಿಂದ ಈ ರ್ಯಾಲಿ ಶುರು ಮಾಡಿದ್ವಿ. ಆ, ಗಿರೀಶ್ ಕುಮಾರ್ ನವಣೆ ಅಂತ ನಮ್ಮ ಸೆಕ್ರೆಟ್ರಿ ಅವರು, ಅವರ ಒಂದು ಎ ಬಿ ಪಿಯಲ್ಲಿಯೂ ಮೊದಲು ಕೆಲಸ ಮಾಡಿದರು. vivekananda ದಿಂದ ಸ್ಫೂರ್ತಿ ಪಡೆದಿದ್ದವರು. ಅವರು ಒಂದು ನೇತೃತ್ವದಲ್ಲಿ ಕಾಲೇಜ್ ಎರಡು ಸಾವಿರದ ಆರಲ್ಲಿ ಆರಂಭ ಮಾಡಬೇಕಾದಾಗ vivekananda ಫೌಂಡೇಶನ್ಸ್ ಅಂತಿಟ್ಟು ಕಾಲೇಜ್ ಹೆಸರು vivekananda ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಇಟ್ಕೊಂಡ್ವಿ. ನಮ್ಮ ಜೊತೆಗೆ ಕಲಬುರಗಿಯಲ್ಲಿ vivekananda ಕೇಂದ್ರದ ಮಾಹೂರ್ಕರ್ ಅಂತ ಅವರು ಜೋಡಿಸ್ಕೊಂಡಿದ್ರು. ಅವರು ನಮಗೆ ಒಳ್ಳೆ vivekananda ಕನ್ಯಾಕುಮಾರಿಗೆಲ್ಲ ಕರ್ಕೊಂಡೋಗಿ ಎಲ್ಲ ನಮ್ಗೆ ಕರ್ಕೊಂಡು ಹೋಗ್ತಿದ್ರು. ಆ, Vivekananda Institute of Higher Excellence Hyderabad ಅವ್ರ ಜೊತೆಗೂ ನಾವು ಟೈಅಪ್ಪಲ್ಲಿದ್ದೇವೆ. vivekananda ಕೇಂದ್ರ ಬೆಳಗಾವಿಯಲ್ಲೂ ಇದೆ, ಅಲ್ಲೂ ನಾವು ಅವ್ರ ಜೊತೆಗೆ ಟೈಅಪ್ಪಲ್ಲಿದ್ದೇವೆ. ಹಾಗಾಗಿ vivekananda ರ ಸಂದೇಶವನ್ನು ಕಲಬುರಗಿಯಲ್ಲಿ ಮುಟ್ಟಿಸಲು ನಾವು ಒಂದು ಪ್ರ ಪ್ರಯತ್ನ. ಹಾಗೂ ಇದೇ ಅಂಗವಾಗಿ ಪ್ರತಿ ವರ್ಷ ಆ, ಹನ್ನೊಂದು ಜನವರಿ ಅಥವಾ ಹ ಇಪ್ಪತ್ತೈದು ಜನವರಿ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಳ್ತೇವೆ. ಇನ್ನೊಂದು ಹದಿನೈದು ಆಗಸ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಳ್ತೇವೆ. ಆ, ಇಲ್ಲಿವರೆಗೂ ಸುಮಾರು ಎರಡು ಸಾವಿರದ ಎಂಟರಿಂದ ಪ್ರತಿ ವರ್ಷ ಎರಡು ಬಾರಿ ಕ್ಯಾಂಪ್ ನಡೆಸ್ತಾ ಬಂದಿದ್ದೇವೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.